ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ರ Halli Haida YouTube channel. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ದೇಶದ ಅತಿ ಉತ್ತಮವಾದಂತಹ ಟೆಲಿಕಾಂ ಸಂಸ್ಥೆಯಾದಂತಹ ಏರ್ಟೆಲ್ ಕಂಪನಿ ವತಿಯಿಂದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಕರೆದಿದ್ದಾರೆ. ಅರ್ಜಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳಿಗೆ ನಿಮ್ಮ ಕಾಲೇಜಿನ ಶುಲ್ಕ ಆಗಿರ್ಬೋದು, ಮೆಸ್ ಹಾಸ್ಟೆಲ್ ಶುಲ್ಕ ಆಗಿರ್ಬೋದು, ಜೊತೆಗೆ ಉಚಿತ ಲ್ಯಾಪ್ಟಾಪ್ ಕೂಡ ನೀಡ್ತಾ ಇದ್ದಾರೆ. ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನೆಲ್ ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡ್ರಿ. ಇಲ್ಲಿ ನೋಡ್ಬೋದು, ಭಾರತೀಯ AIRTEL scholarship program 2025-26 ಅಂತೇಳಿ 2025-26ನೇ ಸಾಲಿನ ಅಪ್ಲಿಕೇಶನ್ಗಳು ಈಗಾಗಲೇ ಸ್ಟಾರ್ಟ್ ಆಗಿದಾವ. ಈಗಾಗಲೇ ನೀವು ಈಗಲೇ ಬುಕ್ಕಿಂಗ್ ಕೂಡ ಮಾಡ್ಕೋಬಹುದು. ಇಲ್ಲಿ ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದ್ರೆ ಎಲೆಕ್ಟ್ರಾನಿಕ್ಸ್ ಮತ್ತು ಸಂವಹನ ಆಗಿರ್ಬೋದು, ಟೆಲಿಕಾಂ ಆಗಿರ್ಬೋದು, ಮಾಹಿತಿ ತಂತ್ರಜ್ಞಾನ ಆಗಿರ್ಬೋದು, ಕಂಪ್ಯೂಟರ್ ವಿಜ್ಞಾನ ಆಗಿರ್ಬೋದು, ಡಾಟಾ ಸೈನ್ಸ್ ಆಗಿರ್ಬೋದು, ಏರೋಸ್ಪೇಸ್ ಅಂಡ್ ಉದಯೋನ್ಮುಖ ತಂತ್ರಜ್ಞಾನಗಳಾಗಿರ್ಬೋದು, ಈ ಯಾವುದೇ ಕ್ಷೇತ್ರದಲ್ಲಿ UG under graduation 5 ವರ್ಷದ ಸಂಯೋಜಿತ ಕೋರ್ಸ್ ಅನ್ನ ಮೊದಲ ವರ್ಷ ಅಧ್ಯಯನ ಮಾಡ್ತಾ ಇರ್ಬೇಕಾಗತ್ತೆ. ಅಂದ್ರೆ ನೀವು ಪ್ರೊಫೆಷನಲ್ ಕೋರ್ಸ್ ಗಳನ್ನ ಓದ್ತಾ ಇದ್ರೆ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಸಲ್ಲಿಸಬಹುದು. 50 NIRF engineering ವಿಶ್ವವಿದ್ಯಾಲಯಗಳು ಮತ್ತು ಸಂಸ್ಥೆಯಲ್ಲಿ ಪ್ರವೇಶವನ್ನ ದೃಢೀಕರಿಸಲಾಗಿದೆ ಅಂತ ಹೇಳಿದ್ದಾರೆ. ಅಂದ್ರೆ ನೀವು 50 ಟಾಪ್ 10 ಇಂಜಿನಿಯರಿಂಗ್ ವಿಶ್ವವಿದ್ಯಾಲಯಗಳನ್ನ ಅವರು ಮೆನ್ಷನ್ ಮಾಡಿದ್ದಾರೆ. ಅದರಲ್ಲಿ ನೀವು ಯಾವ್ದಾದ್ರು ಒಂದು ವಿಶ್ವವಿದ್ಯಾಲಯದಲ್ಲಿ ಕೋರ್ಸ್ ಅನ್ನ ಓದ್ತಾ ಇರಬೇಕು. ಭಾರತೀಯ ನಾಗರಿಕರಾಗಿರ್ಬೇಕಾಗತ್ತೆ. ಜೊತೆಗೆ ಎಲ್ಲಾ ಮೂಲಗಳಿಂದ ಕುಟುಂಬದ ವಾರ್ಷಿಕ ಆದಾಯವು 8.5 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಜೊತೆಗೆ ಅರ್ಜಿದಾರರು ಭಾರತೀಯ ಏರ್ಟೆಲ್ ಫೌಂಡೇಶನ್ ಬೆಂಬಲಿಸುವ ಇದೇ ಉದ್ದೇಶಗಳಿಗಾಗಿ ಬೇರೆ ಯಾವುದೇ ವಿದ್ಯಾರ್ಥಿ ವೇತನ ಅಥವಾ ಅನುದಾನವನ್ನ ಪಡೆದಿರಬಾರದು ಅಂತ ಹೇಳಿದ್ದಾರೆ. ಅಂದ್ರೆ ಭಾರತೀಯ ಏರ್ಟೆಲ್ ಏನಾದ್ರೂ ವಿದ್ಯಾರ್ಥಿ ವೇತನ ಪಡ್ಕೋಬೇಕಾಗಿತ್ತಂದ್ರ ನೀವು ಬೇರೆ ಯಾವುದೇ ವಿದ್ಯಾರ್ಥಿ ವೇತನವನ್ನ ಪಡ್ಕೋಬಾರ್ದು ಮತ್ತೆ ಈಗಾಗಲೇ ಪಡ್ಕೊಂಡಿರಬಾರ್ದು ಅಂತ ಹೇಳಿದ್ದಾರೆ. ಈ ವರ್ಷ 2025-26ನೇ ಸಾಲಿನಲ್ಲಿ ಅಂತ ಹೇಳ್ತಾ ಇರೋದು. ಸೂಚನೆ: ವಿದ್ಯಾರ್ಥಿನಿಯರಿಗೆ ಹೆಚ್ಚಿನ ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ. ಅಂದ್ರೆ ವಿದ್ಯಾರ್ಥಿನಿಯರಿಗೆ ಹೆಚ್ಚಿನ ಆದ್ಯತೆ ಸಿಗ್ತಾ ಇದೆ. ಆದ ನಂತರ ಪ್ರತಿಯೊಬ್ರು ಕೂಡ ಅರ್ಜಿಗಳನ್ನ ಸಲ್ಲಿಸ್ರಿ. ಏನೇನ್ ಪ್ರಯೋಜನ ಸಿಗ್ತಾ ಇದೆ ಅಂತ ನೋಡೋದಾದ್ರೆ, ವಿದ್ಯಾರ್ಥಿ ವೇತನವು 5 ವರ್ಷಗಳವರೆಗಿನ ಸಂಯೋಜಿತ ಕೋರ್ಸ್ಗಳನ್ನ ಒಳಗೊಂಡಂತೆ UG course ಪೂರ್ಣ ಅವಧಿಗೆ ಇರುತ್ತದೆ ಅಂತ ಹೇಳಿದ್ದಾರೆ. ಅಂದ್ರೆ ನಿಮ್ಗೆ ಪ್ರತಿ ವರ್ಷವೂ ಕೂಡ ಸ್ಕಾಲರ್ಶಿಪ್ ಅಮೌಂಟ್ ಅನ್ನ ನೀಡ್ತಾ ಹೋಗ್ತಾರೆ. ನಿಮ್ಮ ಕೋರ್ಸ್ ಪೂರ್ಣಗೊಳ್ಳುವವರೆಗೂ ಕೂಡ ಇಲ್ಲಿ ನೀವು ಎಷ್ಟು ಕಾಲೇಜಿನ ಶುಲ್ಕವನ್ನ ತುಂಬ್ತಿರಲ್ಲ ಅಷ್ಟು ವಿದ್ಯಾರ್ಥಿ ವೇತನವನ್ನ ಇಲ್ಲಿ ಅವರು ನೀಡ್ತಾ ಇದ್ದಾರೆ. ಜೊತೆಗೆ ವಿದ್ಯಾರ್ಥಿ ವೇತನವು ಆಯಾ ಸಂಸ್ಥೆಯ ಶುಲ್ಕ ರಚನೆ ಪ್ರಕಾರ ವಾರ್ಷಿಕ ಶುಲ್ಕದ 100% ಅಷ್ಟು, ಅಂದ್ರೆ 100%ರಷ್ಟು ಒಳಗೊಂಡಿದೆ ಅಂತ ಹೇಳಿದ್ದಾರೆ. ಅಂದ್ರೆ ನಿಮ್ಮ ಕಾಲೇಜಿನ ಶುಲ್ಕ ಎಷ್ಟಿರುತ್ತಲ್ಲ ಅಷ್ಟು ವಿದ್ಯಾರ್ಥಿ ವೇತನ ನಿಮಗೆ ಸಿಕ್ಕೇ ಸಿಗ್ತತಿ. ಅರ್ಜಿ ಸಲ್ಲಿಸುವ ಎಲ್ಲಾ ಆಯ್ಕೆಯಾದ ವಿದ್ವಾಂಸರಿಗೆ ಹಾಸ್ಟೆಲ್ ಮತ್ತು ಮೆಸ್ ಶುಲ್ಕವನ್ನು ಕೂಡ ನೀಡ್ತಾ ಇದ್ದಾರೆ. ಜೊತೆಗೆ ಊಟ ವಸತಿ ಯೋಜನೆ ಅಡಿಯಲ್ಲಿ ಏನಾದ್ರೂ ನೀವು ಹಾಸ್ಟೆಲ್ ಮಾಡಿದ್ರೆ, ಮಾಡದೇ ಇದ್ರೂ ಕೂಡ ನಿಮ್ಗೆ ಪ್ರತಿ ವರ್ಷ ಇಂತಿಷ್ಟು ಹಣ ಅಂತೇಳಿ ವಸತಿ ಮತ್ತು ಮೆಸ್ ಸೌಲಭ್ಯಕ್ಕಾಗಿ ನಿಮಗೆ ವಿದ್ಯಾರ್ಥಿ ವೇತನವನ್ನ ಹೆಚ್ಚುವರಿಯಾಗಿ ಕೂಡ ನೀಡ್ತಾ ಇದ್ದಾರೆ. ಜೊತೆಗೆ ಸ್ನಾತಕೋತ್ತರ ಮತ್ತು ಹೊರಗಿರುವ ಹಾಸ್ಟೆಲ್ ನಲ್ಲಿ ವಾಸಿಸುವಂತ ವಿದ್ವಾಂಸರಿಗೆ ಸಂಸ್ಥೆಯ ಹಾಸ್ಟೆಲ್ ಮೆಸ್ ಶುಲ್ಕಗಳ ಪ್ರಕಾರ ಬೆಂಬಲವನ್ನು ಕೂಡ ವಿಸ್ತರಿಸಲಾಗುತ್ತದೆ ಅಂತ ಹೇಳಿದ್ದಾರೆ. ನೀವೇನಾದ್ರೂ ಪ್ರೈವೇಟ್ ಹಾಸ್ಟೆಲ್ ನಲ್ಲಿ ಇದ್ರೆ, ನೀವೇನಾದ್ರೂ ಪ್ರೈವೇಟ್ ಮೆಸ್ ನಲ್ಲಿ ಊಟವನ್ನ ಮಾಡ್ತಾ ಇದ್ರೆ ಅದಕ್ಕೆ ಎಷ್ಟು ಖರ್ಚಾಗುತ್ತಲ್ಲ ಅದ್ರದ್ದು ಕೂಡ ಅಮೌಂಟ್ ಅನ್ನ ಇಲ್ಲಿ ನಿಮ್ಗೆ ಪೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬೆಸ್ಟ್ ಸ್ಕಾಲರ್ಶಿಪ್ ಅಂತಾನೆ ಹೇಳ್ಬೋದು. ಜೊತೆಗೆ ಎಲ್ಲಾ ಭಾರತೀಯ ವಿದ್ವಾಂಸರಿಗೆ ಲ್ಯಾಪ್ಟಾಪ್ ಒದಗಿಸುವುದು ಅಂತ ಹೇಳಿದ್ದಾರೆ. ಯಾರ್ಯಾರು ಆಯ್ಕೆ ಹಾಕಿರಲ್ಲ ಈ ವಿದ್ಯಾರ್ಥಿ ವೇತನಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಲ್ಯಾಪ್ಟಾಪ್ ಗಳನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ಬೆಸ್ಟ್ ಸ್ಕಾಲರ್ಶಿಪ್ ಅರ್ಹತಾ ಮಾನಗನ ಪ್ರೊಫೆಷನಲ್ ಕೋರ್ಸ್ ಗಳನ್ನ ಓದ್ತಿರುವಂತ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಸಲ್ಲಿಸ್ರಿ. SSP ಪದವಿ ಪಡೆದ ನಂತರ ಲಾಭದಾಯಕ ಉದ್ಯೋಗ ದೊರೆತ ನಂತರ ಭಾರತೀಯ ವಿದ್ವಾಂಸರು ಶಾಲಾ ಮತ್ತು ಕಾಲೇಜು ಮಟ್ಟದ ಕನಿಷ್ಠ ಒಬ್ಬ ವಿದ್ಯಾರ್ಥಿಗೆ ನಿರಂತರ ಆಧಾರದ ಮೇಲೆ ಸ್ವಯಂ ಪ್ರೇರಿತದಿಂದ ಬೆಂಬಲ ನೀಡಲು ಮುಂದಾಗುತ್ತಾರೆ ಅಂತ ಹೇಳಿದ್ದಾರೆ. ಅಂದ್ರೆ ನಿಮ್ಮ ಪದವಿ ಮುಗಿದ ನಂತರ ನಿಮಗೆ ಏನಾದ್ರೂ ಉದ್ಯೋಗ ಸಿಕ್ಕ ನಂತರ ನೀವು ಸ್ವಯಂ ಆಗಿ ಒಬ್ಬ ವಿದ್ಯಾರ್ಥಿಗಾದ್ರೂ ನೀವು ಕೂಡ ಏನಾದ್ರೂ ಸಹಾಯವನ್ನ ಮಾಡಲೇಬೇಕು. ಇದು ಕಡ್ಡಾಯವಾಗಿರ್ತೈತಿ. ಸೂಚನೆಗಳ ಬಗ್ಗೆ ನೋಡೋದಾದ್ರೆ ಮರುಪಾವತಿಸಬಹುದಾದ ಎಲ್ಲಾ ಶುಲ್ಕಗಳು, ಭದ್ರತಾ ಠೇವಣಿಗಳು, ಇತರ ವಿವಿಧ ಶುಲ್ಕಗಳು ಭಾರತೀಯ ಏರ್ಟೆಲ್ ವಿದ್ಯಾರ್ಥಿ ವೇತನ ಕಾರ್ಯಕ್ರಮದ ಅಡಿಯಲ್ಲಿ ಒಳಗೊಂಡಿರುವುದಿಲ್ಲ. ಈ ಪಾವತಿಗಳು ಮತ್ತು ಅವರ ಮರುಪಾವತಿ ವಿದ್ಯಾರ್ಥಿಗಳಿಗೂ ಜವಾಬ್ದಾರರಾಗಿರುತ್ತಾರೆ ಅಂತ ಹೇಳಿದ್ದಾರೆ. ಬೇಕಾಗುವಂತ ದಾಖಲಾತಿಗಳು ನಿಮ್ಮ ಆಧಾರ್ ಕಾರ್ಡು, ಪ್ರಸ್ತುತ ವರ್ಷದ ಪ್ರವೇಶ ಪುರಾವೆ, 12ನೇ ತರಗತಿ ಅಂಕಪಟ್ಟಿ, ಜೊತೆಗೆ JEE ಅಂಕಪಟ್ಟಿ, ವಿಶ್ವವಿದ್ಯಾಲಯ ಪ್ರವೇಶ ಪಡೆದಿರುವಂತಹ ಅಂಕಪಟ್ಟಿ ಬೇಕಾಗತ್ತೆ ಇದ್ರೆ ನಿಮ್ದು, ಜೊತೆಗೆ ಪೋಷಕರ ಆದಾಯ ಪ್ರಮಾಣ ಪತ್ರ, ಸ್ವಯಂ ಪ್ರೇರಿತ ಉದ್ಯೋಗಗಳಾಗಿದ್ರೆ ಆದಾಯ ದೃಢೀಕರಿಸುವ ಅಪ್ಡೇಟ್ ಬೇಕಾಗತ್ತೆ, ಜೊತೆಗೆ ಬ್ಯಾಂಕ್ ಪಾಸ್ಬುಕ್, ಸಂಸ್ಥೆಯ ಬ್ಯಾಂಕ್ ಖಾತೆ ವಿವರಗಳಾಗಿರ್ಬೋದು, ಇತ್ತೀಚಿನ ಫೋಟೋ ಆಗಿರ್ಬೋದು, ಪಠ್ಯೇತರ ಚಟುವಟಿಕೆ ಸಾಧನೆಗಳಾಗಿರ್ಬೋದು, ಅರೆಕಾಲಿಕ ಉದ್ಯೋಗ ಏನಾದ್ರೂ ಇದ್ದು ಅಂದ್ರೆ ಹೆಚ್ಚುವರಿ ದಾಖಲೆಗಳನ್ನು ಕೂಡ ನೀವು ಅಟ್ಯಾಚ್ ಮಾಡಬಹುದು. ಅನ್ವಯವಾಗುವಂತಿದ್ರೆ ಅಂದ್ರೆ ಈಗಾಗಲೇ ಅಡ್ಮಿಷನ್ ಮಾಡ್ಕೊಂಡವ್ರು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಮುಂದೆ ಅಡ್ಮಿಷನ್ ಮಾಡ್ಕೊಳ್ಳುವಂತ ಸೆಕೆಂಡ್ PUC ಈಗ ಕಂಪ್ಲೀಟ್ ಮಾಡಿದಂತ ವಿದ್ಯಾರ್ಥಿಗಳು ಕೂಡ ಅಡ್ಮಿಷನ್ ಇಲ್ಲಿ ಅಪ್ಲಿಕೇಶನ್ ಗಳನ್ನ ಹಾಕ್ಬೋದು. ನಿಮ್ದು ಏನಾದ್ರು ಫೀ ರೆಸಿಪ್ಟ್ಗಳು ಏನಾದ್ರು ಬಾಡಿಗೆ ಮನೆಯಾಗಿದ್ರೆ ಆ ತರದ ರೆಸಿಪ್ಟ್ ಏನಾದ್ರು ಇದ್ರು ಕೂಡ ನೀವು ಅಟ್ಯಾಚ್ ಮಾಡಬಹುದು. ಉದ್ದೇಶ ಹೇಳಿಕೆ ಕೂಡ ಇಲ್ಲಿ ಒಂದು ಪ್ರಿಂಟ್ ಔಟ್ ಇದೆ. ಇದನ್ನ ನೀವು PDF format ಅನ್ನ ತೆಗೆದುಕೊಂಡ ನೀವು ಇದನ್ನ ಫಿಲ್ಅಪ್ ಮಾಡಿ ಇಲ್ಲಿ ನೋಡ್ಬೋದು, ಪ್ರತಿಯೊಂದು ಡೀಟೇಲ್ಸ್ ಅನ್ನು ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲವನ್ನ ನೀವು ಫಿಲ್ಅಪ್ ಮಾಡ್ಕೊಂಡ ಇದನ್ನು ಕೂಡ 100 ವರ್ಡ್ಸ್ ಅಲ್ಲಿ ನೀವು ಏನೇನ್ ಬರೀಬೇಕಂತ ಹೇಳಿ ಡೀಟೇಲ್ಸ್ ಅನ್ನ ಬರ್ಕೊಂಡ ಇಲ್ಲಿ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಈಗ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸೋದಂದ್ರೆ ಈಗಾಗಲೇ ಅಪ್ಲಿಕೇಶನ್ ನೋಂದಣಿ ಕೂಡ ಪ್ರಾರಂಭವಾಗೈತಿ. ಅದನ್ನ ಯಾವ ರೀತಿ ಅಂತ ಮುಂದೆ ನಾನು ತೋರಿಸ್ತೇನೆ. ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತಂದ್ರೆ ವಿದ್ಯಾರ್ಥಿಗಳ ನೀವೇನು ವೈಯಕ್ತಿಕ ವಿವರಗಳು, ಶೈಕ್ಷಣಿಕ ವಿವರಗಳು, ದಾಖಲೆಗಳು, ಉಲ್ಲೇಖ ಮತ್ತು ಉದ್ದೇಶ ಏನೆಲ್ಲಾ ಮಾಹಿತಿಯನ್ನ ನೀಡ್ತಿರಲ್ಲ ಅದರ ಮೇಲೆ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ತಾರ. ಅದರ ನಂತರ ಅವರ ಅರ್ಹತಾ ಮಾನದಂಡಗಳನ್ನ ಆಧರಿಸಿ ಅಂತಿಮವಾಗಿ ಶಾರ್ಟ್ ಲಿಸ್ಟ್ ಮಾಡಿ, ಶಾರ್ಟ್ ಲಿಸ್ಟ್ ನಲ್ಲಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳಿಗೆ ಡಾಕ್ಯುಮೆಂಟ್ ಪರಿಶೀಲನೆ ಮಾಡಿ ನಂತರ ವಿಡಿಯೋ ಅಥವಾ ಆಡಿಯೋ ಮೂಲಕ ಸಂದರ್ಶನವನ್ನ ಮಾಡಿ ಅಂತಿಮವಾಗಿ ನಿಮ್ಮ ಮನೆಗಳಿಗೂ ಕೂಡ ಭೇಟಿ ನೀಡಿ ಆಯ್ಕೆ ಮಾಡ್ತಾರ. ಇದು ಎದಕ್ಕೆ ಇಷ್ಟೆಲ್ಲ ಪ್ರೊಸೀಜರ್ ಇದೆ ಅಂದ್ರೆ ನಿಮಗೆ ಅತಿ ಹೆಚ್ಚಿನ ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ. ಸುಮಾರು ಒಂದು ವರ್ಷದಲ್ಲಿ ನೀವು 1 ಲಕ್ಷದಿಂದ 2 ಲಕ್ಷ ರೂಪಾಯಿವರೆಗೂ ಕೂಡ ವಿದ್ಯಾರ್ಥಿ ವೇತನವನ್ನ ಪಡ್ಕೋಬಹುದಾಗಿರ್ತೈತಿ. ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನ ಸಲ್ಲಿಸ್ರಿ. ಇವರು ಯಾವ ರೀತಿಯಾಗಿ ಸಂದರ್ಶನ ಮಾಡ್ತಾರ ಅಂತ ನೋಡೋದಾದ್ರೆ, ನಿಮ್ಗೆ ಶಾರ್ಟ್ ಲಿಸ್ಟ್ ಮಾಡಿದಂತ ಅಭ್ಯರ್ಥಿಗಳಿಗೆ ಟೆಲಿಫೋನ್ ಮೂಲಕ ಸೇಮ್ ಯಾವ ರೀತಿ ಒಂದು ಪ್ಲಾಟ್ಫಾರ್ಮ್ ಇರುತ್ತೆ, ಅದರ ಪ್ರಕಾರ ನಿಮ್ಗೆ ಸಂದರ್ಶನವನ್ನ ಮಾಡ್ತಾರೆ. ವಿದ್ಯಾರ್ಥಿ ವೇತನವನ್ನ ನೇರವಾಗಿ ವಿದ್ಯಾರ್ಥಿ ಬ್ಯಾಂಕ್ ಖಾತೆಗೆ ಹಾಕ್ತಾರೆ. ಈಗಾಗಲೇ ಅಪ್ಲಿಕೇಶನ್ ನೋಂದಣಿ ಕೂಡ ಸ್ಟಾರ್ಟ್ ಆಗಿದೆ. ಇಲ್ಲಿ ನೋಡಬಹುದು, ಅಪ್ಲಿಕೇಶನ್ ಫಾರ್ಮೆಟ್ ಕೂಡ ಓಪನ್ ಆಗ್ತಾ ಇದೆ. ನೀವು ಕೂಡ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಆದಷ್ಟು ಬೇಗನೆ ಅರ್ಜಿಗಳನ್ನ ಸಲ್ಲಿಸ್ರಿ. ಇದು ಇವತ್ತಿನ ಒಂದು ಹೊಸ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿ ಆಗಿರ್ತತಿ. ಇದೇ ರೀತಿ ಹೆಚ್ಚಿನ ವಿದ್ಯಾರ್ಥಿ ವೇತನಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದನ್ನು ಹೊರತುಪಡಿಸಿ ಏನಾದ್ರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಹಾಗೆ ಈ ವಿಡಿಯೋ ಒಂದು ಲೈಕ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.